ನಮಸ್ಕಾರ ಗುರು, ಕೆಳಗಡೆ ಒಂದು ವಿಡಿಯೋ ಹಾಕಿದ್ದೀನಲ್ಲ ನೋಡಿ. ಸ್ಯಾಂಡಲ್ವುಡ್ ಯುವ ನಟ ಇಂದು ನಿಧನರಾಗಿದ್ದಾರೆ. ಇವರ ಆತ್ಮಕ್ಕೆ ಎಲ್ಲರಿಂದನೂ ಶಾಂತಿ ಸಿಗಲಿ. ತುಂಬಾ ಬೇಜಾರಾಗಾಯ್ತು ಗುರು ಈ ಒಂದು ವಿಷಯ ಕೇಳ್ಪಟ್ಟು. ಇವ್ರನ್ನು ಕೂಡ ನೀವು ಎಲ್ಲರೂ ಕೂಡ ನೋಡಿರ್ತೀರಾ. ಸೊ ಇವ್ರ ಹೆಸರು ಬಂದು ಸಂತೋಷ್ ಬಾಲರಾಜು ಅಂತ. ಸೊ ಕೆಲ ದಿನಗಳ ಹಿಂದೆ ಜಾಂಡೀಸ್ ಇಂದ ಬಾಳ್ತಿದ್ದ ಇವರು. ಸೊ ಚಿಕಿತ್ಸೆಗಾಗಿ ಬೆಂಗಳೂರು ಬನಶಂಕರಿ ಹತ್ರ ಬಂದಿದ್ರು ಖಾಸಗಿ ಆಸ್ಪತ್ರೆಗೆ. ನಂತರ ಕೋಮಾಗೆ ಹೋಗಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಸಾವನ್ನಪ್ಪಿದ್ದಾರೆ. ಸುಮಾರು ಇವರಿಗೆ ಮೂವತ್ತು ನಾಲ್ಕು ವರ್ಷ ಆಗಿತ್ತು ಗುರು. ಪಾಪ ಗುರು, ಎಷ್ಟು ಚೆನ್ನಾಗಿದ್ರು ಅಂದ್ರೆ ನಿಜವಾಗ್ಲೂ ಗುರು. ನೀವು ಕೂಡ ನೋಡಿರ್ತೀರಾ ಗಣಪ ಮೂವಿ ಎಷ್ಟು ಸಖತ್ತಾಗಿದೆ ಹೇಳಿ. ಅದರಲ್ಲಿ ಎಂತ ಅದ್ಭುತ ನಟನೆ, ಆಕ್ಟಿಂಗ್ ಮಾಡಿದ್ರೆ ಹೇಳಿ. ಆದರೆ ಈ ತರ ನೋಡ್ತಾ ಇದ್ರೆ ನಿಜವಾಗ್ಲೂ ನೋಡಕ್ ಆಗಲ್ಲ ಗುರು. ಈ ತರ ಆಗ್ಬಾರ್ದಾಗಿತ್ತು. ಆ ಭಗವಂತ ಇವ್ರಿಗೆ ಇನ್ನೂ ಆಯುಸ್ಸು ಕೊಡ್ಬೇಕಾಯ್ತು, ಆಯುಸ್ಸು ಕೊಟ್ಟಿಲ್ಲ. ಈ ವಿಡಿಯೋ ನೋಡಿ ನಿಮ್ಗೆ ಏನ್ ಅನ್ಸ್ತು ಪ್ರತಿಯೊಬ್ಬರು ಕೂಡ ಕಮೆಂಟ್ ಹಾಕಿ. ಹಾಗೆ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನನ್ನ ಅಕೌಂಟ್ನ ಫಾಲೋ ಮಾಡಿ. ಜೈ ಶ್ರೀರಾಮ್.